ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ETF ಬಗ್ಗೆ ಮಾತಾಡೋಣ ಅಂತ ನಾನು ಮುಂದಾಗ್ತಾ ಇದ್ದೇನೆ. ETF ಅಂದರೆ ಏನು? ಇದೊಂಥರ ವಿಚಿತ್ರವಾದಂಥ ಮೂರು ಪದದ ಒಂದು ಅಕ್ಷರ ಆಗಿದೆಯಲ್ಲ ಅಂತೇಳಿ ಭಾಳಷ್ಟು ಜನಕ್ಕೆ ಕಾಡ್ಬೋದು. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೆ ನೀವು ಬೆಂಬಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿ KFETA ಕನ್ನಡನ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ನೆಲ್ಲ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ತಪ್ಪದೆ ಪಕ್ಕದಲ್ಲಿರುವಂತಹ ಬೆಲ್ ಚಿಹ್ನೆಯನ್ನು ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವಂಥ ಬೆಲ್ ಚಿಹ್ನೆಯನ್ನು ತಗೊಂಡು ಒತ್ತುತ್ತಾ ನೀವು ನೋಟಿಫಿಕೇಶನ್ ಪಡ್ಕೊಂಡು ದಿನ ದಿನ ಹಲವಾರು ಉಪಯುಕ್ತಕರವಾದಂಥ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಡಿಯೋಸನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ETF ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಕರೀತಾರೆ. ಇದನ್ನು ಹೇಗೆ ನಾವು ಇದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಶೇರ್ ಮಾರ್ಕೆಟಲ್ಲಿ ಹಲವಾರು ರೀತಿಯಾದಂಥ ಕ್ಷೇತ್ರಗಳಿದ್ದಾವೆ. ಕ್ಷೇತ್ರಗಳು ಅಂದರೆ ಒಂದು ಸೆಕ್ಟರ್ಸ್ ಅಂತ ನಾವು ಕರಿತೀವಿ. ಆ ಕ್ಷೇತ್ರದಲ್ಲಿ IT ಕ್ಷೇತ್ರ ಇರ್ಬೋದು, ಫಾರ್ಮಾ ಕ್ಷೇತ್ರ ಇರ್ಬೋದು, ಬಂಗಾರ ಇರ್ಬೋದು, ಅಥವಾ ಲಾರ್ಜ್ ಕ್ಯಾಪ್ ಕಂಪನಿಗಳಾಗಿರ್ಬೋದು. ಅಂದರೆ 1000 ಕೋಟಿಗಿಂತ ಹೆಚ್ಚಿನ ವಹಿವಾಟು ನಡೆಯುವಂಥ ಕಂಪನಿಗಳನ್ನು ಲಾರ್ಜ್ ಕ್ಯಾಪ್ ಅಂತ ಹೇಳ್ತೀವಿ. ಮಿಡ್ ಕ್ಯಾಪ್ 500ರಿಂದ 1000ದ ಒಂದು ರೇಂಜ್, ಮತ್ತು ಸ್ಮಾಲ್ ಕ್ಯಾಪ್ 100 ಅಥವಾ 500ರಿಂದ ಕಡಿಮೆ ಅಥವಾ 100 ಕೋಟಿಯಷ್ಟು ಬಂಡವಾಳ ಇರುವಂಥ ಕಂಪನಿಗಳನ್ನು ಸ್ಮಾಲ್ ಕ್ಯಾಪ್ ಅಂತ ಕರಿಬೋದು. ಸೊ ಈ ರೀತಿಯಾದಂಥ ಕಂಪನಿಗಳ ಶೇರಿನಲ್ಲಿ ನೀವು ಹೂಡಿಕೆ ಮಾಡಬೇಕು ಅಂತ ಇದ್ದೀರಿ ಅಂದರೆ, ಆ ಶೇರ್ಗಳು, ಆ ಕಂಪನಿಗಳ ಬಗ್ಗೆ ನೀವು ಹಲವಾರು ರೀತಿಯಾಗಿ ಅಧ್ಯಯನ ಮಾಡಬೇಕಾಗತ್ತೆ, ರಿಸರ್ಚ್ ಮಾಡಬೇಕಾಗತ್ತೆ. ನಿಮಗೆ ಸಮಯದ ಅಭಾವ ಇದೆ, ನನಗೆ ರಿಸರ್ಚ್ ಮಾಡೋದಕ್ಕೆ ಟೈಮ್ ಇಲ್ಲ, ಕೆಲಸನೇ ಜಾಸ್ತಿ ಇದೆ, ಮನೆ ಸಂಸಾರ ನೋಡ್ಕೊಳ್ಳೋದೇ ಜಾಸ್ತಿ ಇದೆ, ಮಕ್ಕಳನ್ನ ನೋಡ್ಕೊಳ್ಳೋದೇ ಜಾಸ್ತಿ ಇದೆ ಅನ್ನೋಂಥವ್ರು ಏನು ಮಾಡ್ಬೋದು ಅಂತಂದರೆ ಈ ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಮೊರೆಗೆ ಹೋಗ್ಬೋದು. ಸೊ ETF ಅನ್ನೋದೇನು ಅಂದರೆ ಇದು ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ. ಅಂದರೆ ಈ ಸೆಕ್ಟರ್ಸ್ಗಳಲ್ಲಿ ನೀವು ಹಣವನ್ನು, ಬಂಡವಾಳವನ್ನು ಹಾಕ್ಬೋದು ಅನ್ನೋಂಥ ವಿಚಾರ. ಇದರಲ್ಲಿ ಸೆಕ್ಟೋರಲ್ ರಿಸ್ಕ್ಗಳಿರ್ತವೆ ಈ ETFಗಳಲ್ಲಿ. ಅಂದರೆ ನೀವು IT ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟಂಥ ETF ಅಲ್ಲಿ ನೀವು ಬಂಡವಾಳನ ಹಾಕಿರ್ತೀರಾ ಅಂತಂದರೆ, ಒಂದು ವೇಳೆ IT ಕ್ಷೇತ್ರನೇ ಸಂಕಷ್ಟದಲ್ಲಿ ಸಿಲುಕೊಂಡಿದ್ದಾಗ ನಿಮಗೆ ರಿಟರ್ನ್ಸ್ನಲ್ಲಿ ಇಳಿಕೆಯನ್ನು ಕಂಡು ಬರುತ್ತೆ ಅನ್ನೋಂಥ ವಿಚಾರ. ಅಥವಾ ಫಾರ್ಮಾ ETF ಅಲ್ಲಿ ಮಾತ್ರ ಹಾಕಿದ್ದೀರಾ ಅಂದರೆ ಫಾರ್ಮಾ ಸೆಕ್ಟರ್ ಮಾತ್ರ ಯಾವುದೋ ಒಂದು ರೀತಿಯಾದಂಥ ಅತಂತ್ರತೆ ಅಥವಾ ಆರ್ಥಿಕ ಪರಿಸ್ಥಿತಿ ಅಥವಾ ರೆಗ್ಯುಲೇಟರಿ ಚೇಂಜಸ್ಸು, ಸರ್ಕಾರ ಯಾವುದೋ ಒಂದು ರೀತಿಯಾದಂಥ ಒಂದು ರೆಗ್ಯುಲೇಟರಿಲಿ ಒಂದು ಏನೋ ಒಂದು ಘೋಷಣೆ ಮಾಡಿದೆ ಅಂದರೆ ಲೈಸೆನ್ಸಿಗೆ ಸಂಬಂಧಪಟ್ಟಂಥ ವಿಷಯ ಆಗಿರ್ಬೋದು, ಎಕ್ಸ್ಪೋರ್ಟಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಆಮದು ರಫ್ತಿಗೆ ಕುರಿತಾದಂಥ ವಿಚಾರಗಳಾಗಿರ್ಬೋದು, ಅದು ಈ ಒಂದು ಔಷಧಿ ಅಂತ ಕರೆಯಲ್ಪಡುವಂಥ ಫಾರ್ಮಾ ಸೆಕ್ಟರಲ್ಲಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಯಿತು ಅಂದರೆ ಆ ಸೆಕ್ಟರ್ ಅದಕ್ಕೆ ಅದರ ಮೇಲೊಂದು ಪ್ರಭಾವ ಬೀರುತ್ತೆ ಅನ್ನೋಂಥ ವಿಚಾರ. ಅದಕ್ಕೆ ಸಂಬಂಧಪಟ್ಟ ಮತ್ತೆ ಬ್ಯಾಂಕಿಂಗ್ ಸೆಕ್ಟರಲ್ಲೂ ಸಹ ETFಗಳಿದ್ದಾವೆ, ಬ್ಯಾಂಕ್ ETFಗಳಿದೆ, ಫಾರ್ಮಾ ETFಗಳಿದೆ, IT ETFಗಳಿದೆ, ಗೋಲ್ಡ್ ETFಗಳಿದೆ. ಇದು ಚಿನ್ನನ ಮಾತ್ರ ಟ್ರ್ಯಾಕ್ ಮಾಡುವಂಥ ಒಂದು ETF ಆಗಿದೆ. ಒಂದು ವೇಳೆ ನಿಮ್ಮ ಬಳಿ 1 ಗ್ರಾಮ್ನಷ್ಟು ಚಿನ್ನ ತೊಗೊಳೋದಕ್ಕಾಗಲ್ಲ ಅಂದರೂ ಸಹ ಬರೀ 1 ಮೈಕ್ರೋಗ್ರಾಮ್ನಷ್ಟು ಸಹ ನೀವು ಚಿನ್ನವನ್ನು ತೊಗೊಬೋದು. ಅದು ಕೇವಲ 7 ರೂಪಾಯಿ 8 ರೂಪಾಯಿಗೂ ಸಹ ನಿಮಗೆ ಈ ETFಗಳು ಚಿನ್ನವನ್ನು ತೊಗೊಳ್ಳೋದಂಥ ಅವಕಾಶವನ್ನು ಕಲ್ಪಿಸ್ಕೊಡುತ್ತೆ ಶೇರ್ ಮಾರ್ಕೆಟ್ನಲ್ಲಿ ಅಂತ ವಿಚಾರ. ಸೊ ಈ ಸೆಕ್ಟರ್ ವೈಸ್ ETFನಲ್ಲಿ ಏನು ಮಾಡ್ಬೋದು ಅಂದರೆ, ಬಹಳಷ್ಟು ಜನಕ್ಕೆ ನಾನು ಹೇಳಿದಂಗೆ ಆಕ್ಟಿವ್ ಆಗಿ ನೀವು ಶೇರ್ಸ್ನಲ್ಲಿ ತೊಡಗಿಸ್ಕೊಳ್ಳೋಕೆ ಆಗದೇ ಇದ್ದವ್ರು ಏನು ಮಾಡ್ಬೋದು, ಈ ಸೆಕ್ಟರ್ಸನ್ನೆಲ್ಲ ನಿಮ್ಮ ವಾಚ್ ಲಿಸ್ಟಲ್ಲಿ ಹಾಕ್ಕೊಂಡು ಅದಕ್ಕೆ ತಕ್ಕಂತೆ ಅದರ ದರ ಮೇಲೆ ಅಥವಾ ಕೆಳಗೆ ಆಗೋದನ್ನು ಗಮನಿಸ್ಕೊಂಡು ಯಾವಾಗಲೂ ದರ ಇಳಿಕೆ ಆದಾಗ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ದರ ಏರಿದ ಮೇಲೆ ಲಾಭ ಬಂತು ಅಂದರೆ ನೀವು ಪ್ರಾಫಿಟನ್ನು ಬುಕ್ ಮಾಡ್ಬೋದು ಅಥವಾ ದೀರ್ಘಾವಧಿಗೆ ಹಾಗೆ ಬಿಡ್ಬೋದು ಅನ್ನೋಂಥ ವಿಚಾರ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಅದನ್ನು ಹಾಗೆ ಇಡ್ಬೋದು ಅನ್ನೋಂಥ ವಿಚಾರ.
ಮತ್ತು ಒಂದೇ ಸೆಕ್ಟರಲ್ಲಿ ನಾನು ಹೇಳ್ದಂಗೆ ಹಾಕಕ್ಕೆ ಹೋಗಬಾರ್ದು ಈ ಒಂದು ಹೂಡಿಕೆನ. ಯಾಕೆಂದರೆ ನಾನು ಹೇಳ್ದಂಗೆ ಡೈವರ್ಸಿಫೈ ಮಾಡೋದು ಬಹಳ ಒಂದು ಉತ್ತಮವಾದಂಥ ಒಂದು ವಿಷಯವಾಗಿರುತ್ತೆ ಅನ್ನುವಂಥದ್ದು. ಯಾಕೆಂದರೆ ಸೆಕ್ಟರ್ ವೈಸಲ್ಲಿ ಏನೋ ಒಂದು ಸೆಕ್ಟರ್, ಯಾವುದೋ ಒಂದು ಸೆಕ್ಟರ್ ಎಫೆಕ್ಟ್ ಆಯಿತು ಅಂತಂದರೆ ಬೇರೆ ಸೆಕ್ಟರ್ಗಳು ಮತ್ತೆ ಮೇಲೋಗಿದೆ ಅಂತಂದಾಗ ನಿಮಗೆ ನಿಮ್ಮ ಒಂದು ಹಾಕಿದಂಥ ಬಂಡವಾಳ ಏನಿದೆ ಅದನ್ನು ನೀವು ಡೈವರ್ಸಿಫೈ ಮಾಡಿದ್ರಿ ಅಂದರೆ ಸೂಕ್ತವಾಗಿ ನೀವು ಯಾವುದೇ ಒಂದು ರೀತಿಯಾದಂಥ ಆಘಾತಕರವಾದಂಥ ಅಥವಾ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಹಾಕಿ ನಷ್ಟವನ್ನು ಸಂಭವಿಸೋದನ್ನು ನೀವು ತಡೆಗಟ್ಟಬಹುದು ಅಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ಮಾಹಿತಿ ನಿಮಗೆ ಬೇಕು ಅಂದರೆ ಸೂಕ್ತವಾದಂಥ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ನ ಬಳಿ ಹೋಗಿ, ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಹೋಗಿ ನೀವು ಹಲವಾರು ಮಾಹಿತಿನ ನೀವು ಕಲೆ ಹಾಕಬಹುದು. ಮತ್ತು ಅವರು ಅದಕ್ಕೆ ತಕ್ಕಂತಹ ಈ ಸೆಕ್ಟರ್ಸ್ಗಳಲ್ಲಿರುವಂಥ ETF ಬಗ್ಗೆ ಮಾಹಿತಿನ ನೀಡ್ತಾರೆ. ಮತ್ತು ಯಾವುದರಲ್ಲಿ ಹಣವನ್ನು ತೊಡಗಿಸಬಹುದು ಅನ್ನೋದನ್ನು ನಿಮ್ಮ ವೈಯಕ್ತಿಕ ಆಧಾರ ಇನ್ಕಮ್ ಸ್ಲ್ಯಾಬ್ಗೆ ತಕ್ಕಂತೆ ಅವರೊಂದು ಪ್ಲ್ಯಾನನ್ನು ಹಾಕಿಕೊಡ್ತಾರೆ. ಅದರ ಮುಖೇನ ನೀವು ಇದರ ಒಂದು ಉಪಯೋಗವನ್ನು ಪಡ್ಕೊಬೋದು ಅನ್ನೋಂಥ ವಿಚಾರ. ಸೊ ಈ ETFಗಳು ಬರೀ ನಮ್ಮ ದೇಶದ ಮಾರ್ಕೆಟ್ನಲ್ಲಿ ಮಾತ್ರ ನೀವು ಹೂಡಿಕೆ ಮಾಡ್ಬೋದು ಅಂದರೆ ಇಲ್ಲ, ಹೊರದೇಶದಲ್ಲೂ ಸಹ ನೀವು ಈ ETF ಮೂಲಕ ನೀವು ಪ್ಯಾಸಿವ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ವಿದೇಶದಲ್ಲಿರುವಂತಹ ನ್ಯಾಸ್ಡ್ಯಾಕ್ ಆಗಿರಲಿ, S&P 500 ಅಮೆರಿಕದ ಈ ಎರಡು ಇಂಡೆಕ್ಸ್ ಅಂತ ನಾವೇನಂತೀವಿ, ನಮ್ಮದ್ರಲ್ಲಿ nifty ಮತ್ತು sensex ಥರ ಅಲ್ಲಿ S&P 500 ಮತ್ತು ನ್ಯಾಸ್ಡ್ಯಾಕ್ ಅಂತ ಇದೆ. ಅದರ ETFಗಳನ್ನ ನೀವು ತೊಗೊಬೋದು. ಹ್ಯಾಂಗ್ಸ್ಯಾಂಗ್ ಬೀಸ್ ಅಂತೇಳಿ ಹಾಂಗ್ಕಾಂಗಿನ ಒಂದು ಮಾರ್ಕೆಟ್, ಫೈನಾನ್ಷಿಯಲ್ ಮಾರ್ಕೆಟ್ನಲ್ಲಿ ಸಹ ನೀವು ETF ಮೂಲಕ ನಮ್ಮ ಭಾರತದಲ್ಲೇ ಕೂತ್ಕೊಂಡು ETF ನಲ್ಲಿ ನೀವು ತೊಡಗಿಸ್ಕೊಬೋದು. ಮತ್ತು ವಿದೇಶದಲ್ಲಿ ಹಲವಾರು ಈ ಮ್ಯೂಚುವಲ್ ಫಂಡ್ಸ್ಗಳು ಸಹ, ವಿದೇಶಿ ಮ್ಯೂಚುವಲ್ ಫಂಡ್ಸ್ಗಳು ಸಹ ನಮ್ಮ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅವು ಕೂಡ ಇಂಡೈರೆಕ್ಟ್ ಆಗಿ ಜಪಾನ್ನಲ್ಲಿ ಒಂದು ಉದಾಹರಣೆ ತೊಳೆದರೆ ಜಪಾನಿಗೆ ತಕ್ಕಂತೆ ಒಂದು ಪ್ರತ್ಯೇಕವಾದಂಥ ಮ್ಯೂಚುವಲ್ ಫಂಡ್ ಇದೆ. ಅದರ ಮೂಲಕ ಸಹ ನೀವು ಜಪಾನ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನು ಮಾಡ್ಬೋದು. ಈ ರೀತಿ ಬರೀ ನಮ್ಮ ದೇಶದಲ್ಲಿರುವಂತಹ ಒಂದು ನಿರ್ದಿಷ್ಟ ಸೆಕ್ಟರಿಗೆ ಮಾತ್ರ ನೀವು ಹೂಡಿಕೆ ಮಾಡ್ತೀರಾ ಅಂದರೆ ಆಗಲ್ಲ. ಈ ರೀತಿ ನೀವು ವಿದೇಶಗಳಲ್ಲೂ ಇರುವಂತಹ ಬೇರೆ ಬೇರೆ ಹಣಕಾಸಿನ ಮಾರುಕಟ್ಟೆಯಲ್ಲಿರುವಂಥ ಇಂಡೆಕ್ಸ್ಗಳಲ್ಲಿ ಸಹ ನೀವು ತೊಡಗಿಸ್ಕೊಬೋದು. ಮತ್ತು ನಮ್ಮ ದೇಶದ nifty ಮತ್ತು sensex ನಲ್ಲೂ ಸಹ ನೀವು ಈ ETF ನ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಆಲ್ಫಾ ETF ಮೂಲಕ ಅತ್ಯಂತ ವೇಗವಾಗಿ ಬೆಳೆಯುವಂತಹ ಕಂಪನಿಗಳಲ್ಲಿ ನೀವು ಹೆಚ್ಚು ಲಾಭ ಗಳಿಸುವಂತಹ ಕಂಪನಿಗಳ ಶೇರ್ಸಿನ ಒಂದು ಗುಚ್ಛವನ್ನು ETF ಅಂತ ಏನು ಹೇಳ್ತೀವಿ ಅದರಲ್ಲಿ ಸಹ ನೀವು ಹೂಡಿಕೆನ ಮಾಡ್ಬೋದು ಅನ್ನೋಂಥ ವಿಚಾರ. ಸೊ ಇದರ ಮೂಲಕ ನಿಮ್ಮ ಒಂದು ಅಸೆಟನ್ನು ಅಥವಾ ನಿಮ್ಮ ಒಂದು ಹೂಡಿಕೆ ಒಂದು ಯಂತ್ರ ಏನಿದೆ ಅಥವಾ ಹೂಡಿಕೆಯ ಒಂದು ಅವಕಾಶಗಳೇನಿದೆ ಅದನ್ನು ನೀವು ಡೈವರ್ಸಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ತಕ್ಕಂತೆ ಮತ್ತೆ ಇನ್ನೊಂದು ಸಲ ಹೇಳುವಂಥ ವಿಷಯ, ನಾನಿದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡ್ತಿರುವಂಥ ವಿಚಾರ, ಶೈಕ್ಷಣಿಕ ಒಂದು ವಿಷಯವಾಗಿದೆ ಹೊರತು ಯಾವುದೇ ರೀತಿ ಹಣಕಾಸಿನ ಸಲಹೆಯೋ ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ಟಿಪ್ಸೋ ಕೊಡುವಂತಹ ಒಂದು ವಿಡಿಯೋ ಅಲ್ಲ ಅಂತ ಹೇಳ್ತಾ ಈ ವಿಡಿಯೋ ತಮಗೆ ಹಿಡಿಸಿದೆ ಅಂತ ಅನ್ಕೊಂತೀನಿ. ತಪ್ಪದೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು KFETA Kannada YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.